ಕೇಂದ್ರ ಸರ್ಕಾರಕ್ಕೆ ನಿಯೋಗ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. N D R F norms ಪ್ರಕಾರ ಯಾವ ಯಾವ ಏನೇನು ಪರಿಹಾರ ಬರಬೇಕು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಪತ್ರ ಬರೀತಾರೆ, ನಮಗೆ ಗೊತ್ತಿದೆ. ಅದ್ರ ಬಗ್ಗೆ N D R F norms ಪ್ರಕಾರ ಏನು ಬರಬೇಕು ಅದು ಬರ್ತದೆ. ನಾನಿವತ್ತು ಆಗ್ರಹ ಮಾಡ್ತಾ ಇರುವಂಥದ್ದು, ಒಂದು ಚುನಾಯಿತ ಸರ್ಕಾರ, ರಾಜ್ಯ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಹಿಂದಿನ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಯಾವ ರೀತಿ ಪರಿಹಾರವನ್ನು ಘೋಷಣೆ ಮಾಡಿದ್ರು, ಆ ಮನೆ ಕಳ್ಕೊಂಡಂಥ ಬಡವರು ಇರ್ಬೋದು, ಇವತ್ತು ಬೆಳೆದಂಥ ಬೆಳೆ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡುವಂಥದ್ದು ಇದ್ರ ಬಗ್ಗೆ ರಾಜ್ಯ ಸರ್ಕಾರವು ಕೂಡ ಜವಾಬ್ದಾರಿ ಇರ್ತದೆ, ಅವರು ಕೂಡ ಜವಾಬ್ದಾರಿಯನ್ನು ನಿರ್ವಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಲ್ಲ ಸರ್, ಈಗ ಈಗ ಅಲ್ಲಲ್ಲ, ಈಗ ಜಾತಿ ಜಾತಿ ಗಣತಿಗೆ ತೆಗೆದುಕೊಂಡಂತ ಸೀರಿಯಸ್ ಸರ್ಕಾರ ಪ್ರಭಾವ ತೆಗೆದುಕೊಂಡಿದೆ ಅಂತ ಅನ್ಸುತ್ತೆ.
ರಾಜ್ಯದ ಪಾತ್ರ ಕೇಂದ್ರ ಸರ್ಕಾರದ ಏನಂತ ಸರ್?
ಇವತ್ತೇನೋ ದೊಡ್ಡ ಮನ್ಸು ಮಾಡಿ ಮುಖ್ಯಮಂತ್ರಿ ಬರ್ತಾ ಇದಾರಲ್ಲ, ನೋಡೋಣ, ಕಾದ್ ನೋಡೋಣ.
ಸರಿ, ಹಸಿ ಬರ ಘೋಷಣೆಗೆ ಎನ್ ಡಿ ಆರ್ ಎಫ್ ನೀತಿಗಳೇ ಇದಾಗಿದೆ, ಹಾಗಾಗಿ ನಮ್ಗೆ ಹಸಿ ಬರ ಘೋಷಣೆ ಆಗ್ತಾ ಇಲ್ಲ.
ನೋವಾಗ್ತಿವೆ.
ಕೇಂದ್ರ ಸರ್ಕಾರದ N D R F norms change ಆಗಿದೆ, ಅದಕ್ಕೋಸ್ಕರ ಹಸಿ ಬರ ಘೋಷಣೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾತು ಪ್ರತಿ ಬಾರಿ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ.
N D R F norms change ಆಗಿದೆ two thousand fourteen ಇಂದ.
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗೂ ಸಹ ಇದೇ ಎನ್ ಡಿ ಆರ್ ಎಫ್ norms ಇತ್ತು. ಆದರೆ ಒಂದು ರಾಜ್ಯ ಸರ್ಕಾರಕ್ಕೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾಡಿನ ರೈತರ ಬಗ್ಗೆ, ಬಡವರ ಬಗ್ಗೆ ಒಂದು ಪ್ರಾಮಾಣಿಕ ಕಾಳಜಿ ಇದ್ದಿದ್ದೇ ಆದರೆ ಯಾವ ರೀತಿ ಯಡಿಯೂರಪ್ಪರು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರು, ಘೋಷಣೆ ಮಾಡಿದ್ರು, ಸಿದ್ದರಾಮಯ್ಯನವರು ಮಾಡಲಿ ಅನ್ನುವ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
Congress Congress ಇತ್ತು, ಯು ಪಿ ಎ ಗೌರ್ಮೆಂಟ್ ಇತ್ತು.
ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದರು. ಸಿದ್ದರಾಮಯ್ಯನವರು ಇವತ್ತೇ ನೀವು ನಾಟಕ ಮಾಡ್ತಿರಲ್ಲ, ಕೇಂದ್ರಕ್ಕೆ ಪತ್ರ ಬರೆದು ಕೈ ಕೊಟ್ಕೊಂಡು ಕೂರ್ತಿರಲ್ಲ, ಆ ಕೆಲಸ ಯಡಿಯೂರಪ್ಪನವ್ರು ಮಾಡಲಿಲ್ಲ. ಯಡಿಯೂರಪ್ಪನವರೊಬ್ಬ ರೈತ ನಾಯಕರು, ಹಾಗಾಗಿ ಒಂದು ಪ್ರಾಮಾಣಿಕ ಕಳಕಳಿಯಿಂದ ಅದನ್ನು ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನಾನು ಆರೋಪ ಮಾಡ್ತಾ ಇಲ್ಲ, ಆ ಕಾಳಜಿ ವ್ಯಕ್ತ ಆಗಬೇಕು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿದ್ದಾಗ ಇಂಥ ಸಂದರ್ಭದಲ್ಲಿ ನೀವು ರೈತರ ಬಗ್ಗೆ ಕಾಳಜಿ ತೋರಿಸಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವಾಗ ಕಾಳಜಿ ತೋರಿಸ್ತೀರ? ಹಾಗಾದ್ರೆ
ಅಲ್ಲ, ಸಚಿವರು ಹೇಳೋದು ಅದೇ, ಯು ಪಿ ಎ ಗೌರ್ಮೆಂಟ್ ಇದ್ದಾಗ N D R F norm change ಇದ್ವು, ಈಗ ನಿಮ್ಮ ಸರ್ಕಾರ N D R F norm change ಮಾಡಿದೆ, ಅದಕ್ಕೋಸ್ಕರ ಈ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ ಅವರು.
ಯು ಯು ಪಿ ಎ ಸರ್ಕಾರ ಇದ್ದಾಗ ಎನ್ ಡಿ ಆರ್ ನಾರ್ಮ್ಸ್ ಏನೇ ಇದ್ರೂ ಕೂಡ ಒಂದು ಮನೆಗೆ ಐದು ಲಕ್ಷ ರೂಪಾಯಿ ಪರಿಹಾರನ ಕೊಟ್ಟರು. ಅದನ್ನು ರಾಜ್ಯ ಸರ್ಕಾರ ಮಾಡಲಿ, ಆಮೇಲೆ ಉಳಿದಿದ್ದು ಮಾತಾಡೋಣ. ಹೇಳಿ ಸರ್. ಬೇರೆ
ಎಷ್ಟು ಡಿಮ್ಯಾಂಡ್ ಮಾಡ್ತೀರಿ ಸರ್?
ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪರಿಹಾರನ ಕೊಡಬೇಕಾಗ್ತದೆ.